Wadi ಪಟ್ಟಣದ ಹನುಮಾನನಗರ ಹಾಗೂ ಬಸವನಗರ ಬಡಾವಣೆಗೆ ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸಲು ಒತ್ತಾಯಿಸಿ ಜನಧ್ವನಿ ಜಾಗೃತಿ ಸಮಿತಿ ಪದಾಧಿಕಾರಿಗಳು ಪುರಸಭೆ ಮುಖ್ಯಾಧಿಕಾರಿ ಸಿ ಫಕ್ರುದ್ದೀನ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಎರಡು ಸಾವಿರ ಜನಸಂಖ್ಯೆ ಇರುವ ಹನುಮಾನನಗರದಲ್ಲಿ ನಡೆದಾಡಲು ರಸ್ತೆಗಳಿಲ್ಲ, ಚರಂಡಿ ಸೌಲಭ್ಯ ಸೇರಿದಂತೆ ಬೀದಿ ದ್ವೀಪಗಳು ಅಳವಡಿಕೆ ಇಲ್ಲ. ನಾಲ್ಕುನೂರ ನಲವತ್ತು ಹೈ ವೋಲ್ಟೇಜ್ ವಿದ್ಯುತ್ ತಂತಿ ಬದಲಾವಣೆ ಮಧ್ಯೆ ಹಾದು ಹೋಗಿದೆ. ಇದರಿಂದ ಪ್ರಾಣಾಪಾಯ ಸಂಭವಿಸುತ್ತವೆ. ಈ ಕೂಡಲೇ ಈ ಹೈ ವೋಲ್ಟೇಜ್ ವಿದ್ಯುತ್ ತಂತಿ ತೆರವುಗೊಳಿಸಬೇಕು. ಚರಂಡಿಗಳ ನೀರು ಖಾಲಿ ನಿವೇಶನಗಳಲ್ಲಿ ಶೇಖರಣೆಯಾಗಿ ನೈರ್ಮಲ್ಯ ವ್ಯವಸ್ಥೆ ಹದಗೆಟ್ಟಿದೆ. ಬೇಲಿ ಹುಲ್ಲು ದಟ್ಟವಾಗಿ ಬೆಳೆದಿರೋದ್ರಿಂದ ಹಾವು, ಚೇಳು, ಸೊಳ್ಳೆಗಳ ಕಾಟ ಮಿತಿ ಮೀರಿದೆ. ಎಷ್ಟೋ ಸಲ ಈ ಕುರಿತು ಮನವಿ ನೀಡಿದ್ರೂ ಸಹ ಸಮಸ್ಯೆಗಳು ಬಗೆಹರಿಸುತ್ತಿಲ್ಲ. ಹನುಮಾನನಗರದ ಸಮಗ್ರ ಅಭಿವೃದ್ಧಿಗೆ ಅಧಿಕಾರಿಗಳು ಮುಂದಾಗಬೇಕು. ಇಲ್ಲದೆ ಹೋದರೆ ಪುರಸಭೆ ಹಾಗೂ ಜೆಸ್ಕಾಂ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಜನಧ್ವನಿ ಜಾಗೃತಿ ಸಮಿತಿ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸಿದರು.
ಅಂತಂದ್ರೆ ಇಡೀ ಇಲಾಖೆ ಒಳಗಡೆ ಬರುತ್ತವ್ರು ನಾವು ಸರ್. ಅಂದ್ರೆ ನಿಮ್ಮ ಕಾರ್ಪೊರೇಷನ್ ಒಳಗಡೆ ನಾವು ಬರ್ತೀವಿ.
ಹೌದು.
ನಮ್ಗೆ ಏನೇ ಕುಂದು ಕೊರತೆ ಫಸ್ಟ್ ನಾವು ನಿಮ್ ಗಮನಕ್ಕೆ ತರ್ತೀವಿ.
ಸರಿ ಸರಿ
ನೀವು ಸಂಬಂಧಪಟ್ಟ ಇಲಾಖೆಗೆ ಒಂದು ಲೆಟರ್ ಬರೀರಿ ಸರ್.
ಬರ್ತೀನಿ.
ಇವತ್ತು ನೀವು ಅವ್ರಿಗೆ ಒಂದು ಫಾರ್ವರ್ಡ್ ಮಾಡ್ರಿ, ಒಂದು ಕಾಪಿ ನಮ್ಗೆ ಹಾಕ್ರಿ ಸರ್. ಆಮೇಲೆ ನೋಡ್ರಿ, ನಾವು ಅವ್ರ ಕೆ ಬಿ ಅವರಿಗೆ ಅಲ್ಲಿ ನಾವು ಕರ್ಸ್ ಮಾಡಿಸ್ತೀವಿ.
ಸರಿ.
ಯಾಕೆ ಗೊತ್ತಾ ಸರ್, ನಮ್ಗೆ ಇನ್ನೂ ಒಂದು ಕೆಲಸ ಏನೇ ಕಡಿಮೆ ಆದ್ರೂ ನಮ್ದಷ್ಟು ಟೆನ್ಷನ್ ಇಲ್ಲ. ಬಟ್ ಅದು ನಾನ್ನೂರ ನಲವತ್ತು ವೋಲ್ಟೇಜ್ ಇರ್ತಕ್ಕಂಥ ತಂತಿ ಇರೋದ್ರಿಂದ ಜೀವಹಾನಿ ಇದೆ ಸರ್.
ಜೀವಕ್ಕೆ ಅಪಾಯ, ಜೀವಕ್ಕೆ ಅಪಾಯ.
ಜೀವ ಹೋಗುವಂತ ಪರಿಸ್ಥಿತಿ ಬಂದಾಗ ಜನಗಳಿಗೆ ಯಾವುದೇ ರೀತಿ ಕೋಆಪರೇಟ್ ಮಾಡಲ್ಲ ಅಂದ್ರೆ ಹೆಂಗಾಗುತ್ತೆ ಜನಗಳ ಬದುಕು ಅನ್ನೋದು ನಮ್ಮ ಮುಖ್ಯ ಪ್ರಶ್ನೆ ಸರ್. ಅದಕ್ಕೆ ನಾವು ನಮ್ಮ ಮೇಲಧಿಕಾರಿಗಳು
ಮುನ್ಸಿಪಾಲ್ಟಿಗೆ ಮಾಡಿ ಹೋಗ್ತಾರ, ಕರೆಕ್ಟ್ ಅದ.
ಹೌದು, ಅದು ಫಾರ್ವರ್ಡ್ ಮಾಡಿ.
ಅದು ಒಂದು ಸರ್.
ಅದಕ್ಕೆ ನೀವು ಫಾರ್ವರ್ಡ್ ಮಾಡಿ ಸರ್, ನಿಮ್ಗೆ ಒಂದು ಲೆಟರ್ ತಗೋತೀವಿ.
ಸೆಕೆಂಡ್, ತಮ್ಮ ಗಮನಕ್ಕೆ ಬಸವನಗರ ಬಲರಾಮ್ ಚೌಕ್, ನೀವು ಅಲ್ಲೇ ಇದ್ದೀರಿ, ಪರಿಸ್ಥಿತಿ ನಿಮ್ಗೆ ಗೊತ್ತದ. ನೀವೆಲ್ಲಿ ಮನೆಯಾಗಿದ್ದೀರಿ, ಆ ಮನೆಗೆ ಹೋಗಕ್ಕೆ ಮಳೆಗಾಲದಾಗ ಎಷ್ಟು ತೊಂದರೆ ಅದು ಗೊತ್ತು ನಿಮ್ಗೆ. ಅದ್ರ ಬಗ್ಗೆ ಆಲ್ರೆಡಿ ಮನವಿ ಕೊಟ್ಟಿವಿ ನಿಮ್ಗೆ. ನಮ್ಗೆ ಅಲ್ಲಿ ಏನು ಬೇಕಾಗಿಲ್ಲ, ರೋಡ್, ಡ್ರೈನೇಜ್ ಆ್ಯಂಡ್ ಲೈಟ್, ನಳದ ಕನೆಕ್ಷನ್. ನಳ ಕನೆಕ್ಷನ್ ತೊಗೊಂಡ್ರೆ ಕೆಳಗೆಲ್ಲ main
bus bus stand ರೀ, ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದರೆ ಸ್ಟೇಷನ್ ತರ ಬಸ್ಗಳು ಬರ್ದಾವ ಪ್ಯಾಸೆಂಜರ್.
ಸ್ಟಾಪ್ ಇಲ್ಲ.
ಅಲ್ಲಿ ನಾವು ಸ್ಟಾಪ್ ಮಾಡ್ಯಾರಿ ಶೆಡ್ಗಳು, ಆದ್ರೆ ಬಸ್ ಯಾವ ಬಸ್ ಬರಲ್ಲ.
ಬಸ್ ನಿಂದಿರೋದಿಲ್ಲ, ಕರೆಕ್ಟ್.
ಮತ್ತು ಏನದ ಪ್ರಪೋಸಲ್ ಕೊಟ್ಟಿವ್ರಿ.
ಬಸ್ ಸ್ಟ್ಯಾಂಡ್ ಮಾಡಿದ್ದೇವೆ ಸರ್, ಸ್ಟಾಪ್ ಕೊಟ್ಟಿವಿ ಸರ್.
ಹೈದರಾಬಾದ್ ಪ್ಯಾಸೆಂಜರ್ ಗುಲ್ಬರ್ಗದ ಓಡಿಸ್ರಿ. ನಮ್ಮ ಸಣ್ಣ ರೈಲ್ವೆದವ್ರು ಮಾಡಿಲ್ಲ, ಅದು ಮಾಡಿಸ್ರಿ. ಮತ್ತು ಏನದ, ನಾವು ಐವತ್ತು ವರ್ಷ ನಿಂತಿದೆ ಅಲ್ಲಿ. ಗ್ರಾಮ ಪಂಚಾಯತ್ ಇತ್ತು, ಮಂಡಲ ಪಂಚಾಯತಿ ಇಲ್ಲ, ಟೌನ್ ಪಂಚಾಯತ್ ಇಲ್ಲ ಸರ್. ಬರೀ ಲೇಔಟ್ ಯಾರೂ ತೊಗೊಂಡಿಲ್ಲ ಸರ್. ನಾವು ಲೇಔಟ್ ಇಲ್ಲಾರ್ದಾಗೆ ಮನೆ ಕಟ್ಕೊಂಡಿವಿ. ಈಗಾರ ಲೇಔಟ್ ಮಾಡ್ಯಾರ ಥೋಡೆ ಮಂದಿ, ಮಂತ್ರಿ ಮಾಡ್ಯಾನ್ರಿ, ಮತ್ತೊಬ್ಬ ದಾರು ತುಳಸಿರಾಮ್ ಮಾಡ್ಯಾನ, ಕಿಶನ್ ಕಿಶನ್ ಅಂತ ಮಾಡ್ಯಾನ. ಅವ್ರು ಲೇಔಟ್ ಡ್ರಾಯಿಂಗ್ ನಿಮ್ಮದು ಕೊಟ್ಟಿರ್ಬೇಕು, ಅದು ಸ್ವಲ್ಪ ಅದು ಸ್ವಲ್ಪ ನಮ್ಗೆ ಕೊಡ್ರಿ ಅದು. ಅಲ್ಲಿ ಹಾಂ, ಯಾಕಂದ್ರೆ ಅಲ್ಲಿ ಸಾರ್ವಜನಿಕ ಲ್ಯಾಟ್ರಿನ್ಸ್ ಎಲ್ಲ ಜಾಗನ ಮಾಡ್ಬೋದು, ಸ್ಕೂಲಿಗನ ಮಾಡ್ಬೋದು, ಏನಾದರೂ ಗಾರ್ಡನ್ಸ್ ಎಲ್ಲ ಅವ್ರು ನಮ್ಗೆ ಕೊಡ್ರಿ ಅಂದ್ರೆ ಅವ್ರು ಕೊನಸತ್ರಿ. ರೋಡ್ ಇದು ಗಟಾರ್ದದ, ಅಲ್ಲಿಂದ ಬೋರಿಂಗ್ ಹೊಡೆಯಬೇಡ್ರಿ. ನಾ ಖುದ್ದು ಆರ್ನೂರ ಐವತ್ತು ಎರಡು ಬೋರ್ವೆಲ್ ಮಾಡ್ಸೀನಿ, ನೀರೇ ಬಿದ್ದಿಲ್ಲ.
ಒಂಬತ್ತಂತೆ, ಒಂಬತ್ತು ಬೋರ್ವೆಲ್ ಬ ಒಂಬತ್ತು ನೈ ಒಂಬತ್ತಲ್ಲ.
ಛೇ ಛೇ ಸौ ಫೀಟ್ ನಾ ಸ್ವಂತ ಮನ್ಯಾಗ ರೀ.
ಅದು ನಮ್ಮದು.
ಯಾರು?
ಆನಂದ್ ಸರ್.
ಸರ್, ಅದೊಂದು ಕೊಟ್ಟು
ಒಂದು ಒಂದು ಕೊಟ್ಟಿರಲ್ಲ, ಆಯ್ತು ಸರ್.
ಇಲ್ಲ, ಇದು
ಇಲ್ಲ, ಎರಡು ತೊಗೊಂತೀನಿ ಸರ್.
ಆಯ್ತು.
ಫೋಟೋ.
ಹ್ಞೂ.
ಇಲ್ಲ, ಪೇಪರ್ ಒಂದು ಬಂದು ಸಾಕು, ಎರಡು ಡಿಸ್ಟ್ರಿಬ್ಯೂಟ್ ಮಾಡಿ.
ಈ ಸಂದರ್ಭದಲ್ಲಿ ಜನಧ್ವನಿ ಜಾಗೃತಿ ಸಮಿತಿ ಅಧ್ಯಕ್ಷ ವೀರಭದ್ರಪ್ಪ ಆರ್ಕೆ, ಕಾರ್ಯದರ್ಶಿ ಶೇಖ್ ಅಲ್ಲಾಭಕ್ಷ್, ಉಪಾಧ್ಯಕ್ಷ ಸಿದ್ದಯ್ಯ ಶಾಸ್ತ್ರಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Madivalappa Herur, on spot news, Wadi.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.